ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಇವತ್ತು ನಾನು ಒಂದು ವಿಶೇಷವಾದ ಮಾಹಿತಿ ಕೆಂಪು ಮೆಣಸಿನಕಾಯಿ ಬಗ್ಗೆ ಕೊಡುತ್ತಿದ್ದೇನೆ. ಮೆಣಸಿನಕಾಯಿ Capsicum annuum L Capsicum frutescens L ಅನ್ನು ಕೆಂಪು ಮೆಣಸಿನ ಮೆಣಸು ಎಂದು ಕರೆಯುತ್ತಾರೆ ಮತ್ತು ಇದು ಸೊಲನೇಸಿ ಕುಟುಂಬದ ಅಡಿಯಲ್ಲಿ ಕ್ಯಾಪ್ಸಿಕಮ್ ಕುಲಕ್ಕೆ ಸೇರಿದೆ. ಪ್ರಪಂಚದಾದ್ಯಂತ ನಾಲ್ಕುನೂರಕ್ಕೂ ಹೆಚ್ಚು ವಿವಿಧ ಮೆಣಸಿನಕಾಯಿಗಳು ಕಂಡುಬರುತ್ತವೆ ಮತ್ತು ಅವುಗಳನ್ನು ಮೆಣಸಿನಕಾಯಿ, chilli, hot pepper, bell pepper, ಕೆಂಪು ಮೆಣಸು, ಪಾಡ್ ಪೆಪ್ಪರ್, ಕೇನ್ ಪೆಪ್ಪರ್, ಕೆಂಪು ಮೆಣಸು, ಪಿಯಾಂಟೋ ಮತ್ತು ಕ್ಯಾಪ್ಸಿಕಮ್ ಎಂದು ಕರೆಯುತ್ತದೆ ಜಗತ್ತು. ಒಣ ಮೆಣಸಿನಕಾಯಿಯು ಮಸಾಲೆಗಳ ಬಳಕೆಯಲ್ಲಿ ಪ್ರಮುಖ ಪಾಲು ಹೊಂದಿದೆ. ಮೆಣಸಿನಕಾಯಿ ಕ್ಯಾಪ್ಸಿಕಮ್ ವರ್ಣದ್ರವ್ಯ ಇರುವುದರಿಂದ ಕೆಂಪು ಬಣ್ಣದಲ್ಲಿ ಇರುತ್ತದೆ. ಮೆಣಸಿನಕಾಯಿಗಳು ಹಣ್ಣಿನ ಪೆರಿಕಾರ್ಪ್ ಮತ್ತು ಜರಾಯುವಿನಲ್ಲಿರುವ ಆಲ್ಕಲಾಯ್ಡ್ಸ್ ಕ್ಯಾಪ್ಸೈಸಿನ್ನಿಂದಾಗಿ ಕಚ್ಚುವ ತೀಕ್ಷ್ಣತೆಯನ್ನು ಹೊಂದಿರುತ್ತದೆ. ಮೆಣಸಿನಕಾಯಿಯಲ್ಲಿ ವಿಟಮಿನ್ಗಳು, ವಿಶೇಷವಾಗಿ ಎ ಮತ್ತು ಸಿ, ಪೊಟ್ಯಾಸಿಯಮ್, ಮ್ಯಾಗ್ನೀಸಿಯಮ್ ಮತ್ತು ಕಬ್ಬಿಣಾಂಶಗಳು ಹೇರಳವಾಗಿರುತ್ತವೆ. ಮೆಣಸಿನಕಾಯಿಗಳನ್ನು ನೋವು ನಿವಾರಣೆಗೆ ಬಳಸಲಾಗುತ್ತದೆ ಮತ್ತು ಅವುಗಳು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಶಕ್ತಿಯನ್ನು ಹೊಂದಿವೆ. ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡುತ್ತದೆ ಮತ್ತು ಕರುಳಿನ ಪರಾವಲಂಬಿಗಳನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ. ಅದರ ಜೊತೆಗೆ ನಾವು ಅಡುಗೆ ಮನೆಯಲ್ಲಿ ಬಳಸುವ ಪ್ರಮುಖವಾದ ಮೆಣಸಿನ ಬಗ್ಗೆ ನಮ್ಮ ಹಿಂದಿನ ಹಿರಿಯರು ಮನೆಯಲ್ಲೇ ಅವುಗಳನ್ನು ತಂದು ಒಣಗಿಸಿ ಅವುಗಳ ಹಿಂದಿರುವ ತುಂಬು ಅವುಗಳಿಂದ ಕೂಡ ಉಪಯೋಗ ಮಾಡಿಕೊಳ್ಳುತ್ತಿದ್ದರು. ಆ ತುಂಬನ್ನು ತೆಗೆದು ಇಟ್ಟು ಅವುಗಳಿಂದ ಮಕ್ಕಳು ಅಳುತ್ತಿದ್ದರೆ ದೃಷ್ಟಿ ತೆಗೆದು ಹಾಕುತ್ತಿದ್ದರು. ಮತ್ತು ಈ ಕೆಂಪು ಮೆಣಸು ತೆಗೆಯುವಾಗ ಬರುವಂಥ ಬೀಜಗಳು ಅವುಗಳನ್ನು ಅಡುಗೆಯಲ್ಲಿ ಬಳಸುತ್ತಿದ್ದರು. ಈ ರೀತಿಯಾಗಿ ನಾವು ಮೆಣಸಿನಕಾಯಿಗಳನ್ನು ಅನೇಕ ರೀತಿಯಲ್ಲಿ ನೋಡುತ್ತೇವೆ. ಆದರೆ ಇಂದಿನ ಮಕ್ಕಳು ಮೆಣಸು ಹಾಕಿದ ಏನೇ ಒಂದು ಪದಾರ್ಥ ತಯಾರಿಸಿದಾಗ ಅವುಗಳನ್ನು ಬದಿಗಿಟ್ಟು ತಿನ್ನುತ್ತಾರೆ. ನಾನು ಹೇಳೋದು ಏನಂತಂದರೆ ಅದು ಅಡುಗೆಯಲ್ಲಿ ಬಳಸಲು ಪ್ರಮುಖ ಕಾರಣ ಇರುತ್ತದೆ. ಅದಕ್ಕಾಗಿ ಮಕ್ಕಳಿಗೆ ನಾವು ಮಾಡಿಕೊಡುವಂಥ ತಿಂಡಿಗಳು ಅಂದರೆ ಉಪ್ಪಿಟ್ಟಾಗಿರ್ಬೋದು, ಸಾಂಬಾರಾಗಿರ್ಬೋದು, ಯಾವುದೇ ಥರದ ಪಲ್ಯ ಆಗಿರ್ಬೋದು, ಅದರಲ್ಲಿ ಬಾಯಿಗೆ ರುಚಿಗೆ ತಕ್ಕಷ್ಟು ಈ ಖಾರ ಹಾಕಿದಾಗ ಮಾತ್ರ ಅಡುಗೆ ರುಚಿಯಾಗಿರುತ್ತದೆ, ಎಲ್ಲರೂ ಊಟ ಮಾಡುತ್ತಾರೆ. ಆದರೆ ಇವತ್ತಿನ ಅಡುಗೆ ರುಚಿಯಲ್ಲಿ ಮಕ್ಕಳು ಈ ಒಂದು ಸಾರು ಹೆಚ್ಚಾಗಿ ಮೆಣಸಿನಕಾಯಿ ಉಣಬೇಕು ಅಂತ ಹೇಳು. ಅವುಗಳ ಹೆಸರು ಕೇಳಿದರೆ ಅವು ತೆಗೆದಿಡುತ್ತಾರೆ. ಆದರೆ ಅದರಲ್ಲಿರುವ ಮಹತ್ವವನ್ನು ತಿಳಿದುಕೊಂಡು ತಿನ್ನುವಂತಾದರೆ ಅವು ಉಪಯೋಗ ಆಗುತ್ತದೆ ಅಂತ ಅನ್ನುವ ಒಂದು ಉದ್ದೇಶಕ್ಕಾಗಿ ಈ ಒಂದು ವಿಡಿಯೋ ಮಾಡಿದ್ದೇನೆ. ಅದು ತಮಗೆಲ್ಲರಿಗೂ ಇಷ್ಟ ಆಗುತ್ತದೆ ಅಂದುಕೊಂಡಿದ್ದೇನೆ. ಯಾಕೆಂತಂದರೆ ಈ ಮಹತ್ವ ಇಂದಿನ ಒಂದಿಷ್ಟು ಮಕ್ಕಳಿಗೆ ತಿಳಿಯಬೇಕಾಗಿದೆ. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.